ಎಕ್ಸ್ಟ್ರಾ ತಿರ್ಗಾ ನನ್ನ ಬ್ಯಾಗ್ ಅದೇನ ಬಂತು.
ಏನು ಮಾಡ್ತೀಯಾ?
ಅಷ್ಟು ದೊಡ್ಡ.
ಅದೇ ಅದೇ ದೀಪ್ ಏಯ್. ಸೊ ವಿಡಿಯೋ ವಿಡಿಯೋ ಮಾಡೇ ಲಾಂಗ್ ಲಾಂಗ್ ಆಗು ಆಗಿದೆ ಅನಿಸ್ತಾ ಇದೆ. ತುಂಬ ಕೆಲಸ ಇತ್ತು ಈ ವೀಕು, ವಿಡಿಯೋ ಮಾಡೋಕ್ಕೆ ಆಗಿಲ್ಲ. Actually we are going out, ಒಂದು ಟ್ರಿಪ್ ಪ್ಲ್ಯಾನ್ ಮಾಡಿದ್ದೀವಿ. ಸೊ ಅದಕ್ಕೋಸ್ಕರ ಪ್ಯಾಕಿಂಗ್ ಮಾಡಬೇಕು. ನಾನು ವ್ಲಾಗ್ ಮಾಡ್ತಿರೋ ದಿನ ಬಂದು ಫ್ರೈಡೇ, ತುಂಬ ಲೇಟಾಗಿ ಬರುತ್ತೆ ವ್ಲಾಗ್ ಇದು. ಸೊ ನಾವು ವೀಕೆಂಡಲ್ಲಿ ಪಾ ಫ್ರೈಡೇ ನೈಟು ಒಂಬತ್ತುವರೆ ಆಗ್ತಿದೆ, ಆದರೂ ನಮ್ಮ ಮನೆ ಆಚೆಗಡೆ ಹುಡುಗರು ಇನ್ನೂ ಆಟ ಆಡೋದು ನಿಲ್ಲಿಸಿಲ್ಲ. ಸೊ ಇನ್ಫ್ಯಾಕ್ಟ್ ಸ್ವಲ್ಪ ವೀಡಿಯೋ ಶೂಟ್ಸ್ ಎಲ್ಲ ಜಾಸ್ತಿ ಇತ್ತು, ಅದರಿಂದ ವ್ಲಾಗ್ಸ್ ಮಾಡೋಕ್ಕಾಗಿಲ್ಲ, ಒಂದು ಸ್ವಲ್ಪ ಗ್ಯಾಪ್ ಆಗಿತ್ತು. ಆ್ಯಂಡ್ ಹದ್ದಿಗೆ ನಿನ್ನೆಯಿಂದ ಹದ್ದಿ ಕಮ್ಮಿ ಬೈಲಿ. ಸೊ ಅದ್ದಿಗೆ ಆ್ಯಕ್ಚುಲಿ ಹುಷಾರಿರಲಿಲ್ಲ ಒಂದು ಟೂ ಡೇಸಿಂದ. ನಾವು ಟ್ರಿಪ್ ಪ್ಲ್ಯಾನ್ ಮಾಡಿದ್ದೆ, ನಾವು ಅದ್ದಿಗೆ ಪಾಪ ಹುಷಾರಿಲ್ದಂಗೆ ಆಗ್ಬಿಡುತ್ತೆ. ಸತಿ ಅದಿನೂ ಕರ್ಕೊಂಡು ಹೋಗ್ತಾ ಇದ್ದೀವಿ. ಆದರೆ ಇವಾಗ ಅದ್ದಿ is a strong ಬಾಯ್, ಬೇಗ ಹುಷಾರಾಗ್ಬಿಟ್ಟ. ಹೇ ಅನ್ನದಿ ಕಾಣಿಸಲ್ಲ, ನಾನು ಕ್ಯಾಮ್ರಾ ಆಂಗಲ್ ಕೆಳಗಡೆ ಸೆಟ್ ಮಾಡಿದ್ದೀನಿ. ಸೊ ಎಸ್, ಅದಕ್ಕೋಸ್ಕರ ಪ್ಯಾಕಿಂಗ್ ಮಾಡ್ಕೊಬೇಕು. ಸೊ ಪ್ಯಾಕಿಂಗ್ ಹಾಗೆ ವ್ಲಾಗ್ ಮಾಡೋಣ ಅಂತ. ಆ್ಯಂಡ್ ಆಲ್ಸೋ ನಾವು ಹೋಗ್ತಿರೋ ಜಾಗ ಲೈಕ್ ಕೆಲವೊಬ್ಬರು ತುಂಬ ಚಳಿ ಇದೆ, ಕೆಲವೊಬ್ಬರು ತುಂಬ ಬಿಸಿಲಿದೆ, ಹಾಗೆ ಹಿಂಗೆ ಅಂತ ಹೇಳ್ತಾ ಇದ್ದಾರೆ. ಗೊತ್ತಿಲ್ಲ, ನಾನು ಆದ್ರಿಂದ ಎರಡು ರೀತಿಯಾಗೂ ಪ್ಯಾಕ್ ಮಾಡೋಣ ಅನ್ಕೊತಾ ಇದ್ದೀನಿ. ನಂಗಲ್ದಿದ್ರು ಅದ್ದಿಗಂತೂ ಎರಡು ರೀತಿಯಾಗಿ ಪ್ಯಾಕ್ ಮಾಡಲೇಬೇಕು. So come let's pack pack. So D V ಅವ್ರು ಎಡಿಟಿಂಗ್ ಮಾಡ್ತಾ ಇದ್ದಾರೆ. ಸೊ ಇಲ್ಲದೆ ಇರೋವಾಗ ಒಂದೆರಡು ವ್ಲಾಗ್ಸ್ ಓಡ್ತಿರ್ಬೇಕಾಗುತ್ತೆ. ನಾವು ಒಂದು ತ್ರೀ ಡೇಸ್ ಟ್ರಿಪ್ ಹೋಗ್ತಾ ಇದೀವಿ ಅಂದರೆ ಅಟ್ಲೀಸ್ಟ್ ಒಂದು ವ್ಲಾಗ್ ಆದರೂ ಲೈವಲ್ಲಿ ಇರಬೇಕು. ಸೊ ಅದಕ್ಕೋಸ್ಕರ ನಾನು ಕೂಡ ಎಡಿಟ್ ಮಾಡಬೇಕು, ಅದೊಂದು ಕೆಲಸ ಪೆಂಡಿಂಗ್ ಇದೆ. ಸೊ ನಾಳೆ ಒಂದು ದಿವಸ ಇರೋದ್ರಿಂದ ಇವಾಗ ಪ್ಯಾಕ್ ಮಾಡಿದ್ರೆ ನಾಳೆಗೆ ಗೊತ್ತಾಗುತ್ತೆ ಏನಿರಲ್ಲ ಅಂತ. I hope so. ಇವಾಗಲೇ ವ್ಲಾಗ್ ಶುರು ಮಾಡ್ತೇನೆ ನಾನು. ಈ ಸತಿ ಜಸ್ಟ್ ಕುತ್ಕೊಂಡು ಪ್ಯಾಕಿಂಗ್ ಮಾಡ್ತಾ ಮಾತಾಡೋಣ. ಸೊ ನನ್ನ ಸತಿ ಅನಿಸುತ್ತೆ ಟ್ರಿಪ್ಪು ಬೇಡ ಏನು ಬೇಡ, ಮನೇಲಿ ಇದ್ಬಿಡೋಣ ಅಂತ. Because ಅಷ್ಟೊಂದು ಥಿಂಗ್ಸ್ ಇರುತ್ತೆ, ಒಂದು ತ್ರೀ ಫೋರ್ ಡೇಸ್ ಇರಲ್ಲ ಅಂತ ಹೇಳಿದ್ರೆ ಅದಕ್ಕೆ ಆಗೋ ಥರ ಎಲ್ಲ ಬ್ರ್ಯಾಂಡ್ಸ್ದು ಕೆಲವೊಂದೊಂದು ರಿಕ್ವೈರ್ಮೆಂಟ್ ಇರುತ್ತೆ, ಎಲ್ಲದನ್ನು ಅದಾಗದಂಗೆ ಮುಗಿಸಿ ಕೊಟ್ಟು ಹೇಳಿ ಹೋಗ್ಬೇಕಾಗುತ್ತೆ. ಹಾಯ್ ಅದ್ದಿ, ಅದ್ದಿಗೆ ಏನಾಗಿತ್ತು?
ಕಾರ್.
ಏಯ್ ಇದನ್ನೇನ ದೀಪು, ಈ ಕಾರ್ನ ಏನಂತಾರೆ ಹೇಳು?
ಕಾರ್.
ಅಂಬಾಸಿಡರಾ?
ಅಂಬಾಸಿಡಲ್ಲ.
ಹ್ಞೂ,
ದಾಡಿ, ಈ ಕಾರ್ನ ಏನ್ ಮಾಡ್ತಾಳೆ?
ಹಾ.
ಈ ಕಾರ್ನ
ಹಾ.
ಏನಂತಾರೆ?
ಏನ್ ಮಾಡ್ತಾಳೆ?
ತೋರ್ಸು ತೋರ್ಸು.
ಇದೆಲ್ಲ ಏನು? ಇದೆಲ್ಲ ಏನು?
ಅಂಬಾಸಿಡರಾ? ಹಳೆ ಕಾಲದ ಕಾರು.
ಇದು
ಅವ್ರ ಡ್ಯಾಡಿಗೆ ಗೊತ್ತಿಲ್ಲ.
Premier Premier Padmini.
premier.
Premier Padmini. Guys, ಈ ಸತಿ ಹೋಗ್ಬಿಟ್ಟು ಹೊಸ ಬ್ಯಾಗೇ ತೊಗೊಂಬಂದ್ಬಿಟ್ಟಿದ್ದೀವಿ. So this is the new bag. So ನಮ್ಮ ಹತ್ರ ಸುಮಾರು ಬ್ಯಾಗ್ಸ್ ಇದ್ದಾವೆ, ಬಟ್ ಈ ಥರ ಡಫಲ್ ಬ್ಯಾಗ್ಸ್ ಥರ ಇರಲಿಲ್ಲ. ಸೊ ಅದಕ್ಕೋಸ್ಕರ ಇದನ್ನು ತೊಗೊಂಡು ಬಂದಿದ್ದು. ಸ್ವಲ್ಪ ಸ್ಟಮಕ್ ಅಪ್ಸೆಟ್ ಆಗಿತ್ತು ಅದ್ದಿಗೆ, ಸೊ ಅದರಿಂದ ನನ್ನ ತಲೆನೂ ಸ್ವಲ್ಪ ಅಪ್ಸೆಟ್ ಆಗಿ ಕೆಲಸಗಳು ಜಾಸ್ತಿಯಾಗಿ ತಲೆ ಕೆಟ್ಟೋಗ್ಬಿಟ್ಟಿದೆ. ಅದ್ದಿಗೆ ಮಾತ್ರ ಹೋಗಿ ಕೆಲವೊಂದೊಂದು ಡ್ರೆಸ್ನ ತಂದಿದ್ದೀನಿ ನಾನು, ಲೈಕ್ ಕೋಆರ್ಡ್ ಸೆಟ್ಸ್ ಥರ. ನೋಡೋಣ, ಶಿಕೆ ಇದ್ದರೆ ಹಾಕ್ತೀನಿ. ಸೊ ಇದು ಒಂದು ಸೆಟ್ ನಿಮಗೆ ಅದ್ದಿ.
ವಾವ್.
ಅದೀಗ ಯೂಶ್ವಲಿ ನಾನು ಫಸ್ಟ್ ಕ್ರೈಲಿ ತೊಗೊತೀನಿ, ಬೇಬಿ ಹಗ್ಗಲ್ಲಿ, ಇಲ್ಲ ಅಂತ ಹೇಳಿದ್ರೆ ಜುಡಿಯೋನಲ್ಲಿ. ಹತ್ರ ನಮ್ಮ ಮನೆ ಹತ್ರ ಜುಡಿಯೋ ಇರೋದ್ರಿಂದ ಹೋಗ್ಬೇಕು.
ಕ್ಲಿಪ್ಪು ನಿನ್ನ ಚುಚ್ಬಿಡ್ತೀನಿ ತಡಿ. ಚುಚ್ಬಿಟ್ಟೆ. ನನ್ನ ಶೂಸ್ ಅದು
ಅವ್ರ ಡ್ಯಾಡಿದು ಡ್ಯಾಡಿ.
ಇಲ್ಲ,
ಏ ಹುಷಾರಮ್ಮ, ಡ್ಯಾಡಿದು ಅದು ನಂದು.
ಇದು ಇದು ನಿಂದ.
ಅಷ್ಟು ದೊಡ್ಡದು ನಿಂಗಾಗುತ್ತಾ? ಹುಷಾರು ಹುಷಾರು.
ಅದಂಕನೆ ನಂದು. ಕಿಯಾನ್ಗೂ ಆ ಥರ ಚಿಕ್ಕ ಶೂಸ್.
ಸೊ ಇದು ನನ್ನ ನೈಟ್ ಡ್ರೆಸ್.
ಇದು ಲೂಸ್ ಅಲ್ಲ, ನೋಡು, ಇದು ಲೂಸ್ ಲೂಸ್ ಇದು ಲೂಸ್ ಕಾಲಲ್ಲ, ಇದು ಲೂಸ್ ಡೋರ್.
ಹ್ಞೂ ಹ್ಞೂ
ಹಿಂಗೆ ಮಾಡಲಿ, ಹಿಂಗೆ ಓಪನ್ ಆಗುತ್ತೆ. ಇದು ಲೂಸ್ ಲೂಸ್ ಡೋರ್ ಅಲ್ಲ, ಇದು ಬೇರೆ ಕಡೆ.
ಹ್ಞೂ
ನನ್ನ ಕಾಲು ನೋಡಿ, ಈ ಪದ್ಮಚಿ
ಸಾಕು ಬಿಡು. ಪದ್ಮಚ್ಚಿನ ನನ್ನ ಮಗನ ಬಟ್ಟೆಗಳು ತಗೊಂಡು ಬರೋಷ್ಟರಲ್ಲಿ ನಮಗೆ ಏನೇನೋ ತಗೊಂಬಂದು ತುಂಬ್ತಾವನೆ.
ಈ ಕಾಲು ಹತ್ಕೋತೆ.
ಕಾರ್ ಎಂತಕ್ಕೋ?
ನಂಗಿಷ್ಟ.
ಹೌದಾ ದೀಪು, ಇವನ್ ಕಾರೆಲ್ಲ ಎತ್ಕೊಂತಾನಂತೆ.
ಲೇ, ಏನಕ್ಕೋ ಕಾರ್ ನಿನಗೆ?
ಬಲಿ ಬಲಿ ಟೂ ಕಾರ್ಸ್,
ಇಡೀ ಮನೆನೇ ಎತ್ಕೊಂಡು ಹೋಗು. ಲೇ,
ಬಲಿ ಟೂ ಕಾರ್ಸ್.
ಇದೊಂದು, ಆಮೇಲೆ ಇದೊಂದು.
ಎರಡು
ಸೊ ದೀಪು, ಇವನಿಗೆ ಏನೇನು ಎತ್ಕೊಂಡಿದ್ದೀನಿ ನೋಡೋ ಬೇಬಿ ಇಲ್ಲಿ
ಓಯ್, ಸುಮ್ಮನೆ ಹೋಗು ಹನುಮಾನ್ಜಿ. ಅಷ್ಟು ದೊಡ್ಡ ಕಾರ್ ಎತ್ಕೊಂಡಿದ್ರೆ ಆಮೇಲೆ ನಾನು ಬಟ್ಟೆಯಲ್ಲಿ ಇಕ್ಕೊಳೋದು.
ನೋಡಿ. ಅಷ್ಟು ದೊಡ್ಡ ಕಾರೆಲ್ಲ ಎಂತಕ್ಕೋ?
ಏ, ಏನು ಎತ್ಕೊಂಬೇಡ, ಸುಮ್ಮನೆ.
ನಿನ್ನ ಬಿಸಾಕ್ತೀನಿ.
ಇರೋಡು ಬೇಬಿ, ಇದೆರಡು ಹೊಸದ ಎತ್ಕೊಂಡಿರ್ತೀನಿ ಹೆಂಗನ ಆಗ್ಲಿ ಅಂತ.
ಹ್ಞೂ
ಸೊ ಅದ್ರ ಜೊತೆ ಇದೊಂದು ಎತ್ಕೊಂಡಿದ್ದೀನಿ.
ಏನಾರ ಎತ್ಕೊಂಡು ನಿನ್ನ ಬ್ಯಾಗಲ್ಲಿ ಇಟ್ಕೋ.
ಸಾರಿ,
ಎಕ್ಸ್ಟ್ರಾ ತಿರ್ಗಾ ನನ್ನ ಬ್ಯಾಗಲ್ಲಿ ಏನ ಬಂತು.
ಏನ್ ಮಾಡ್ತೀಯಾ?
ಅಷ್ಟು ದೊಡ್ಡ ಬ್ಯಾಗ್ ಈಸ್ಕೊಟ್ಟಿರೋದು ಏನಕ್ಕೆ ನಿನಗೆ?
ಏ ಇವ್ನು ನೋಡು, ನೋಡಲ್ಲಿ
ಲೇ ಲೇ,
ನೋಡಿ, ತಗೊಂಬಂದ್ ತಗೊಂಬಂದ್ ಇಡ್ತಾವನ್ ಇವನೇ. ಏಯ್ ನೀನು ನಿಮ್ಮ ಡ್ಯಾಡಿ ಒಂದು ಬ್ಯಾಗಲ್ಲಿ ಪ್ಯಾಕ್ ಮಾಡ್ಕೊಳ್ರು.
ಸುಮ್ಮನೆ ಇರೋ ಗುಣೇಶ್. ಅಯ್ಯಪ್ಪ, ಅಯ್ಯೋ, ಎತ್ಬಿಟ್ಟ ಏನೋ ಬೇಕಾದಂಗೆ.
ಹೆಂಗೆ ಈಗ ಥರ ಏನು ಹಿಂಗೆ ಹೇಳು,
ಸೊ ನಂದು
ಹ್ಞೂ
ನೀನೇನು ಮಾಡಬೇಡ.
ಅಯ್ಯೋ, ಇವನ್ ಯಾರೋ?
ಹಂಗೆ
ಅವ್ನು ನಮ್ಮ ಡ್ಯಾಡಿಗೂ ಹಂಗೆ ಮಾಡಕ್ ಹೋಗ್ತಾನೆ. ಅಪ್ಪಗೆ ಹಂಗೆಲ್ಲ ಮಾಡಬಾರ್ದದ್ದಿ.
ಮಾಡ್.
ಇದೇನಕ್ಕೂ ಹಾಕಿದ್ಯಾ?
ಬಿಟ್ರೆ ಅಷ್ಟೇ, ಕೈ ಸ್ಲಿಪ್ ಆಯ್ತು.
ಅದೇ ಈ ಟಿ ಶರ್ಟ್ ಎಂತಕ್ಕೆ?
ಹ್ಮ್, ಚೆನ್ನಾಗಿದೆ.
ಏ ನಿನ್ ಮಗಗೆ ಹೇಳು, ತ್ರೀ ಟೂ ಡೇಸ್ ಅಷ್ಟೇ ಹೋಗ್ತಾ ಇರೋದಂತ.
ಟೂ ಡೇಸ್ ಅದಿನ ನಂಗೆ ಸರಿನಾ?
ಆಗಲ್ಲಪ್ಪ.
ಎಲ್ಲ ಪ್ಯಾಕ್ ಮಾಡಲಿ. ಬೇಕು ಬೇಕು ಬೇಕು.
ಅಲ್ಲಿರೋ ಬಟ್ಟೆ ಎಲ್ಲ ಎಂತಕ್ಕೂ ತಂದು ಕೊಡ್ತಾ ಇದ್ಯಾ?
ಥೂ. ಎಲ್ಲ ಕೊಡು.
ಇಲ್ಲಿರೋ ಬಟ್ಟೆ ಯಾವುದು ಎತ್ಕೊಂಬೇಡ, ಎಲ್ಲ ಜೋಡಿಸಿಟ್ಟಿದ್ದೀನಿ ನೀಟಾಗಿ.
ಇದು ನಿಮ್ಮ ಜೋಡ್ಸಿದು ಇದು ಯಾವ್ದಕ್ಕೆ ಗೊತ್ತಾ?
ತಾರ್ ಏನಕ್ಕೋ ತಾರ್ ಟಿ ಶರ್ಟು?
ನಂಗೆ ಬೇಕು ಸರಿನಾ?
ಇದಕ್ಕೇನು ಪ್ಯಾಂಟ್ ಇಲ್ಲ, ಬರೀ ಇದನ್ನೇ ಹಾಕೊಂಡು ಓಡಾಡ್ತೀಯಾ?
ಏ? ಮತ್ತೆ ನಾನು ಪ್ಯಾಂಟ್ ಎತ್ಕೊಂಡು ಬರ್ತೀನಿ ತಡಿ,
ಬೇಡ,
ಎತ್ಕೊಂಡು ಬರ್ತೀನಿ.
ನಂದೇ ಈ ಸತಿ ತುಂಬ ಕಮ್ಮಿ ಬಟ್ಟೆ, ನನಗೆ ಈ ಸತಿ ಇಂಟ್ರೆಸ್ಟ್ ಇಲ್ಲ ಬಟ್ಟೆನ.
ಈ ಪ್ಯಾಂಟ್
ಇಲ್ಲಿ ಬಾ, ಇಲ್ಲಿ ವ್ಲಾಗಲ್ಲಿ ಹೇಳು ಬಗ್ಗಿ.
ಇಲ್ಲೋಡು ಗಾಯ್ಸ್, ಟಿಕ್ ಟಿಕ್ ಟಿಕ್.
ದೂರ ಇಲ್ಲಿ ಬಾ, ನಾನು ಹಿಂದೆ ಬಂದೇಳು. ಇವಾಗ ಹೇಳು.
ಇಲ್ಲೋಡು ಗಾಯ್ಸ್, ಎಲ್ಲಾಡು ಏನಾಗಿದೆ ಅಂತ.
ಏಯ್, ನೀನು ಎಷ್ಟು ಜೊತೆ ಬಟ್ಟೆ ಎತ್ತಿಟ್ಕೊಂಡಿದ್ಯಾ ಆಲ್ರೆಡಿ? ಅಲ್ಲ, ಎಷ್ಟಿಟ್ಟಿದ್ಯಾ ಅಂತ ಕೇಳ್ತಿರೋದು ನಾನು.
ನಂಗೆ ಇಷ್ಟು ಬೇಕು.
ನಾನು ಬಟ್ಟೆ ಎಲ್ಲಿ ಇಟ್ಕೊಂಡ್ಲಿ?
ನಿನ್ ಬರ್ತಾನ ಸರಿ ಹೀಗೆ.
ಇಲ್ಲಿ ಬಂದು ಹಿಂದೆ ಬಂದು ಡ್ಯಾನ್ಸ್ ಮಾಡು, ಹಿಂದೆ ಬಂದು ಡ್ಯಾನ್ಸ್ ಮಾಡು. ಆ, ಅದೇ ಅದೇ ದೀಪ್, ಏಯ್ ಅವನ್ನ ಕರಿಯೋ.
ಡ್ಯಾಡಿ ಆಯ್ತು. ಹಲೋ ಗೈಸ್, ಏನ್ ಮಾಡ್ತಾ ಇದ್ದೀವಿ?
ನನಗೊಂದು ಸರ್ಪ್ರೈಸ್ ತೋರಿಸ್ಬೇಕು, ನಾನು ವೀಡಿಯೋ ಮಾಡು. ನಾನು ರಿಂಗ್ ಲೈಟ್ ಎಲ್ಲ ಇಡೋಕೆ ಇವಾಗ ಕಷ್ಟ ಆಗುತ್ತೆ. ಕಣ್ಣು ಮುಚ್ಕೊಂಬ ಆಲ್ರೆಡಿ.
ಅಯ್ಯೋ, ಏನಪ್ಪ ಇದು ಸರ್ಪ್ರೈಸ್ ಇವನಿಗೆ?
ಕಣ್ಣು ಮುಚ್ಚಿದ್ಯಾ? ಕಣ್ಣು ಮುಚ್ಚಿದ್ಯಾ? Open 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 surprise.
I, Spider Man gloves
ಕೊಡು, ಆಗುತ್ತಾ ನಿಂಗೆ ನೋಡೋಣ.
Wow, ನೈಸ್.
ಇದು ಯಾವ ಸೈಜ್? ಇದಾಕು ಈ ಕೈಗಿದೆ.
ಹಾಕೊಂಡು ನೋಡು.
ಒಂದೊಂದೇ ಫಿಂಗರ್ ಹಾಕ್ಬೇಕು. ಹೋಯ್ತಾ ಎಲ್ಲ ಫಿಂಗರೂ? ಹೋಯ್ತಾ?
Spider-Man
ಆ ಫಿಂಗರ್ಸ್ ಹೋಗ್ತಾನೆ ಇಲ್ಲ ಅದ್ರೊಳಗಡೆ.
ಇಲ್ಲ ಹೋಗ್ತದೆ.
ಹೋಗುತ್ತೆ.
ವಾವ್, Spider-Man.
ಎಲ್ಲಿ ಹಿಂಗೆ ಮಾಡು.
Spider Man, Spider Man, friendly neighbourhood Spider Man. ಟಾಡಾ ಟಾಡಾ ಟಾಟಾ ಟಾಟಾ ಟಾಡಾ.
ಚೆನ್ನಾಗಿದಲ್ಲ? ಇಷ್ಟ ಆಯ್ತಾ ನಿಂಗೆ? ಅವನೇ ಚ ಸೆಲೆಕ್ಟ್ ಮಾಡಿದ್ದು ಆ್ಯಕ್ಚುಲಿ.
ವಾವ್, ಇವಾಗ ಬಂದಿದ್ದು.
So guys, for few of the reasons ನನ್ನ ಲಾಸ್ಟ್ ವೀಡಿಯೋ ಡಿಲೀಟ್ ಆಗಿತ್ತು ಯೂಟ್ಯೂಬಿಂದ. ಸೊ ಅದಕ್ಕೋಸ್ಕರ ನಾನು ಒಂದು ವಾರ ಹಾಕಂಗೂ ಇರಲಿಲ್ಲ. ಅದಕ್ಕೆ ನಾನು ಈ ಪಾರ್ಟ್ನ ಇವಾಗ ಹಾಕ್ತಾಯಿದ್ದೀನಿ, ಯಾಕಂದರೆ ಸುಮಾರು ಜನ ಇಷ್ಟಪಟ್ಟಿದ್ರು ಇದನ್ನು, ಅದಕ್ಕೋಸ್ಕರ.
ಓ ಮೈ ಗಾಡ್, ಮನೆಗೆ ಬರೋಷ್ಟರಲ್ಲಿ ಎಂಟು ಮುಕ್ಕಾಲಾಗೋಗಿದೆ. ನಾನು ವೀಡಿಯೋ ಆ್ಯಕ್ಚುಲಿ ಶುರು ಮಾಡಿದ್ದೆ ಮಾಡೋಣ ಅಂತ ಹೇಳ್ಬಿಟ್ಟು, ಬಟ್ ನಾನು ಹೋಗೋದು ಮಾತ್ರ ವೀಡಿಯೋ ಮಾಡಿದ್ದೆ. ಬಟ್ ಆಮೇಲೆ ಏನೂ ಮಾಡೋಕ್ಕಾಗಿಲ್ಲ, ಯಾಕಂದರೆ ನಾನು ಇಷ್ಟೊಂದು ಲೇಟಾಗಿ ಕಮರ್ಷಿಯಲ್ಸ್ ಹೋಗಿರೋದು ಇದೇ ಫಸ್ಟ್ ಟೈಮ್. ನಾನು ತುಂಬ ವರ್ಷಗಳಾಗಿತ್ತು ಹೋಗಿ ಶಾಪಿಂಗ್ ಅಂತ. ನಂಗೆ ಮನೆ ಬಿಟ್ಟಿದ್ದು, ಮೆಟ್ರೋಯಿಂದ ಬಂದಿದ್ದು. ದೀಪ್, ಇವತ್ತು ಎಷ್ಟು ಚೆನ್ನಾಗಿ ಶಾಪಿಂಗ್ ಆಯಿತು ಗೊತ್ತಾ ಕಮರ್ಷಿಯಲಲ್ಲಿ. I never expected. Full ಖುಷಿ ಆಗ್ಬಿಟ್ಟಿದ್ದೀನಿ. ಏನು ಏನು ಅಂದ್ಕೊಂಡು ಹೋಗಿರಲಿಲ್ಲ ಏನು ತೊಗೊಬೇಕಂತ. ಬಟ್ ನಾನು ಮೈಸೂರು ಉದ್ಯೋಗ ಹೋಗ್ಬೇಕಿತ್ತು, ಅಲ್ಲೇನೋ ಒಂದು ಸ್ವಲ್ಪ ನಂಗೆ ಮ್ಯಾಚಿಂಗ್ ಫ್ಯಾಬ್ರಿಕ್ ಬೇಕಿತ್ತು, ಅದು ಸಿಕ್ತು. ಅದಾದಮೇಲೆ ಇನ್ನೂ ಸಖತ್ ಸಖತ್ತಾಗಿರೋದೆಲ್ಲ ಸಿಕ್ತು. I show you, wait. So ನನ್ನ ಫ್ರೆಂಡ್ ಜೊತೆ ಹೋಗಿದ್ದೆ ಆ್ಯಕ್ಚುಲಿ. ಇದ್ರ ಹೆಸರು ಏನೋ ಎನ್ ಕಲೆಕ್ಷನ್ಸ್ ಅಂತ. ಒಂದು ಸೆಕೆಂಡ್ ರೋಡ್, ಮೇನ್ ರೋಡ್ ಹೋಗುತ್ತಲ್ವಾ ಕಮರ್ಷಿಯಲ್ಸ್ಗೆ, ಅದು ಸೆಕೆಂಡ್ ರೋಡಲ್ಲಿ ತೊಗೊಂಡಿದ್ದು. ದೀಪ್, ನಿಂಗೆ ಫಸ್ಟ್ ತೋರಿಸ್ಬೇಕು ನಾನು ಇದನ್ನ. ತಾನ್ it is so nice. ನಂಗೆ ಗೊತ್ತಿಲ್ಲ ಇದು ಹೆಂಗೆ ಕಾಣ್ತಿದೆ ಅಂತ ಹೇಳ್ಬಿಟ್ಟು. ನಾನು ಹಾಕೊಂಡಿರೋದು ಒಂದು ಪಿಕ್ಚರ್ ಹಾಕ್ತೀನಿ. ಇಲ್ಲಿ ನೋಡು, how is this? ತುಂಬ ಚೆನ್ನಾಗಿ ಮಾಡಿದ್ದಾರೆ. ಎಷ್ಟಿರ್ಬೋದು ಹೇಳು? ಹೊಡಿಯೋಣ ನಾನು ಎಷ್ಟು ಅಂತ ನಿಜವಾಗಿ ಹೇಳದ್ಮೇಲೆ.
ಬ್ರ್ಯಾಂಡ್ ಅದು
ಹ್ಞೂ ಹೆಚ್ಚು ಕಮ್ಮಿ.
ಸಾವಿರದ ಇನ್ನೂರು.
ಹ್ಞೂ, ಇನ್ನೂ ಜಾಸ್ತಿ.
ಹಾಂ,
ಹಾಂ, ಚಪ್ಪಲಿನಾ?
ಎಷ್ಟು ಮತ್ತೆ ಎಷ್ಟು ಕೊಟ್ಟಿದ್ಯಾ ಅದಕ್ಕೆ?
And I bought this one, dude. It is so nice. ಎಷ್ಟು ಚೆನ್ನಾಗಿದೆಲ್ಲ. I want to kiss this chappal ಅನಿಸ್ತಾ ಇದೆ, ಅಷ್ಟು ಚೆನ್ನಾಗಿದೆ ಇದು. ಆ ಶಾಪ್ ತುಂಬ ಚೆನ್ನಾಗಿದೆ ಆ್ಯಕ್ಚುಲಿ. ಎನ್ ಕಲೆಕ್ಷನ್ಸ್ ಅಂತ ಏನೋ. ಚೆನ್ನಾಗಿದೆ, ಚೆನ್ನಾಗಿಲ್ಲ ಇದು?
ಚೆನ್ನಾಗಿದೆ.
ಇದು ಅದಕ್ಕಿಂತ ಕಾಸ್ಟ್ಲಿ ಇದು. ನೋಡಿ ಎಲ್ಲ ಬೀಡ್ಸ್.
ಸುಮ್ಮನೆ ವಾಲ್ ಬಿಡ್ತಾವಳೆ ಇವಾಗ ಅಷ್ಟಿರಲ್ಲ.
ಏ ಇಲ್ಲ, ಬಿಲ್ ಕೊಟ್ಟಿದ್ದೀನಿ ನೋಡು.
ಎಲ್ಲಿ ಕೊಟ್ಟಿದ್ಯಾ?
ಬಿಲ್ ಅದ್ರೊಳಗಡೆ ಎಲ್ಲ ಇರಬೇಕು. ಜಿ ಪೇ ಮಾಡಿದ್ದೀನಲ್ಲ. ಸಿ, ಸಖತ್ತಾಗಿದೆ, ಏನೂ ಆಗಲ್ಲ ಇದು.
ಜಿ ಪೇ ಯಾರಿಗೆ ಮಾಡಿದ್ಯಾ?
ಜಿ ಪೇ ಅವ್ರಿಗೆ ಮಾಡಿದ್ದೀನಿ, ನನ್ನಲ್ಲಿ ಇರುತ್ತಲ್ವಾ. ಸೊ ಇದು ಎರಡು ಚಪ್ಪಲಿ ತೊಗೊಂಡೆ. ಇನ್ನೂ ಒಂದು ನಾಲ್ಕೈದು ತೊಗೊಳ್ಳೋಣ ಅನಿಸ್ತು, ಬಟ್ ಎಲ್ಲ ಗೋಲ್ಡನ್ ವೈಟಲ್ಲಿರೋದ ತೊಗೊಳಕ್ಕಾಗಿಲ್ಲ. ಎರಡಕ್ಕೂ ಸೇರಿ ಮೂರು ಸಾವಿರದ ಐನೂರು ಕೊಟ್ಟೆ.
ಹಾಂ,
ತ್ರೀ ತೌಸಂಡ್ ಫೈವ್ ಹಂಡ್ರೆಡ್ ಅಷ್ಟೇ ಕೊಟ್ಟಿದ್ದು. I want this bag. Look at this bag. Look at this baby. It is so nice.
ನಂಗೊಂದು ಡೈಲಾಗ್ ಜ್ಞಾಪಕ ಬರ್ತದೆ.
ಹ್ಞೂ
ನಮ್ಮ ಹೊಟ್ಟೆ ಅದು ಹೆಂಗ್ ಉರ್ಸ್ತಾವ್ರೋ ಆ ಭಗವಂತನ್ ಗೊತ್ತಿದ್ರೆ.
ಇದೆಷ್ಟಿರ್ಬೋದು? ಇದು ಸ್ವಲ್ಪ ಕಮ್ಮಿ ಇದೆ, ಆಫರಲ್ಲಿತ್ತು. ಸೊ ಸ್ವಲ್ಪ ಕಮ್ಮಿ, ಇಲ್ಲೇ ಹಾಕ್ಬಿಟ್ಟಿದ್ದೇನೆ ಎಷ್ಟಿದೆ ಅಂತ. ಸ್ವಲ್ಪ ಕಮ್ಮಿ ಆಫ್ ಇತ್ತು, ಅದಕ್ಕೋಸ್ಕರ ಈ ಕಲರ್ ತಗೊಂಡೆ, ನನ್ನ ಹತ್ರ ಇಲ್ಲ ಅಂತ.
ಏನು ಸೆಂಟ್ರಲ್ಲಿ ಮುತ್ತು ಏನೇನೋ ಪೋಣಿಸ್ಬಿಟ್ಟವ್ರೆ.
ಅಷ್ಟು ಜೋರಾಗಿ ಮುಟ್ ಉಜ್ಬೋಣ, ಆಮೇಲೆ ಏನೋ ಆಗ್ಬಿಟ್ರೆ.
ಹಾಂ,
ಚೆನ್ನಾಗಿದಲ್ಲ ಇದು?
ಇವತ್ತೇನು ನೋಡ್ತಾ ಇದ್ದೀರಾ, ಇದೇ ಲಾಸ್ಟು. ಇದು ಅವಳು ಇನ್ನು ಬೀರೋನಲ್ಲೆಲ್ಲ ಬಿಸಾಕ್ತಾಳೆ, ಅದು ಮುಗೀತೀನಿ ಅಷ್ಟೇ. ಅದು ಈ ಜನ್ಮದಲ್ಲಿ ಅದನ್ನ ಯೂಸ್ ಮಾಡಲ್ಲ.
ಈ ಥರ ಅದು ಎಷ್ಟು ಬ್ಯಾಗ್ಗಳು ಬಿದ್ದಾಯ್ತೋ, ಅದು ಯಾವ ಒಂದರ ಯೂಸ್ ಮಾಡ್ತೀಯಾ?
ಔಟ್ಫಿಟ್ಟಿಗೆ ಮ್ಯಾಚ್ ಆದಾಗ ಯೂಸ್ ಮಾಡೋದು. And look at this, wow! ಇದೊಂಚೂರು ಕಾಸ್ಟ್ಲಿ, ಆದರೂ ನಂಗೆ ಇಷ್ಟ ಆಯಿತು.
ಏನು ಚೆನ್ನಾಗಿ ಚೆನ್ನಾಗಿರೋದೆಲ್ಲ ಎತ್ಕೊಂಡ್ಬಂದ್ಬಿಟ್ಟಿದ್ಯಾ?
ಚೆನ್ನಾಗಿದಲ್ಲ?
ಬಟ್ ನಂಗೆ ಗೊತ್ತಿದ್ದಂಗೆ ಏನೋ ಪಕ್ಕ ಓಲ್ಡ್ ಬಿಡ್ತಾ ಇದೆಯಾ, ಇವೆಲ್ಲ ಅಷ್ಟು ರೇಟ್ ಇರಲ್ಲ ಅನ್ಕೊಂತೀನಿ. ನೀನು ಯಾವಾಗ ಹಂಗೆ ಮಾಡೋದು? M R P eight ninety five.
ಹಾಂ, ಇದ್ರಲ್ಲಿ ಆಫರ್ ಇರಲಿಲ್ಲ. ಸಕ್ಕದಾಗಿತ್ತು ಇದು. ಸ್ಲಿಂಗ್ ಅಂತ ಒಂದು ಶಾಪ್ ಇದೆ ಕಮರ್ಷಿಯಲಲ್ಲಿ, ತುಂಬ ಫೇಮಸ್ ಇದು. ಸೊ ಯಾರ್ದೋ ವೀಡಿಯೋ ನಾನು ನೋಡಿದ್ದೆ, ಅಲ್ವಾಗ ಹೋಗಿ ತೊಗೊಂಡೆ. ಅದು ಫೋರ್ ತೌಸಂಡ್ ರುಪೀಸ್ದೊಂದು ಬ್ಯಾಗ್ ಇತ್ತು, ಅದು ತೋರಿಸ್ದೆ, ಅದು ಇರಲಿಲ್ಲ, ಔಟ್ ಆಫ್ ಸ್ಟಾಕ್ ಆಗಿದೆ ಅಂದ್ಬಿಟ್ಟು ಇದು ತಂದೆ.
ಏನೋ ಮಾಡು.
ಆಮೇಲೆ ಇನ್ನೊಂದಿದೆ. Look at this bag.
ಏನಕ್ಕೆ ಇವೆಲ್ಲ ನೀನು ತೋರಿಸ್ತಾ ಇರೋದು ಎಕ್ಸಿಬಿಷನ್ ಇವಾಗ?
ನಂಗೆ ಖುಷಿಯಾಗಿದೆ. ಖುಷಿಯಾಗಿರೋದನ್ನ ನಾನು ಬ್ಲಾಗಲ್ಲಿ ಹಂಚ್ಕೊತೀನಿ ನೋಡಿ. ನಂಗೆ ಖುಷಿಯಾಗಿದೆ. ನಂಗೆ ಇಷ್ಟೊಂದೆಲ್ಲ ಸಿಕ್ತಲ್ಲ, ಅಂದ್ಕೊಂಡಿರೋ ಸಿಕ್ತಲ್ವ? ಅದು just two three hours of ಶಾಪಿಂಗಲ್ಲಿ ಇಷ್ಟೊಂದು ಒಳ್ಳೆ ಕಲೆಕ್ಷನ್ ಸಿಕ್ಕಿರೋದು. ನಾನು ನನ್ನ ಫ್ರೆಂಡ್ ಫುಲ್ ಖುಷಿ ಆಗ್ಬಿಟ್ರೆ. ಅವಳು ಚೆನ್ನಾಗಿರೋದು ತೊಗೊಂಡ್ಲು, ಅವಳು ತೊಗೊಂಡ್ಲು ಹೆಚ್ಚು ಕಮ್ಮಿ, ನಾನು ತೊಗೊಂಡೆ. ನೈಸ್ ಅಲ್ಲ?
There is a lot to learn from you.
ಏಕೆ?
ನನ್ನಂತ ಆಡಿ ಬಿ ಎಮ್ ಡಬ್ಲ್ಯೂ ತೊಗೊಂಡ್ರೆ ಇಷ್ಟು ಖುಷಿ ಪಡಲ್ಲ, ಬ್ಯಾಗು ಚಪ್ಪಲಿ ತಗೊಂಡು ಇಷ್ಟು ಖುಷಿ ಪಡ್ತಾರೆ.
ನಾ ಅನ್ಕೊಂಡೇ ಇಲ್ಲ ಈ ಥರ ಸಿಗುತ್ತೆ ನನಗೆ ಅಂತ. ಈ ಥರ ಸಿಕ್ಕಿದೆ. ಇಷ್ಟು ಸಣ್ಣ ಸಣ್ಣದಲ್ಲಿ ಖುಷಿ ಪಡ್ಬೇಕು, ಈ ಥರ ಇದ್ಬಿಟ್ರೆ ಅಷ್ಟೇ.
ಅದೇ ನಾನು ಅದಕ್ಕೆ ಹೇಳಿದ್ದು, I we have to learn from you ಅಂತ.
Look at this, look at this, so nice it is.
ನಾವು ಏನು ತೊಗೊಂಡ್ರು ಖುಷಿ ಇರಲ್ಲ.
ಖುಷಿ ಪಡು. ನಾನು ಎಲ್ಲ ಔಟ್ಫಿಟ್ಗೂ ಮ್ಯಾಚ್ ಆಗುತ್ತೆ ಇದು.
ಮಜಾ ಮಾಡು, do festival, ಗೋ.
ಮತ್ತು ಅದ್ರದ್ದೆಲ್ಲ ಜೀಪ್ ಅದ್ರದ್ದೆಲ್ಲ ಜಿಪೇ ಮಾಡ್ಬಿಡು, ನಿನ್ನ ಕಾಸೆಲ್ಲ ಗಿಫ್ಟ್ ಅನ್ನೋ ಥರ.
ಯಾರು ಇವಾಗ ಕಾಸು ನನ್ನ ಹತ್ರ ತಾನೇ ಇಸ್ಕೊಂಡು ಹೋಗಿದ್ದೆ ನೀನು?
ಆ ಮುಚ್ಚು ಬಾಯಿ, ನನ್ನ ಕಾಸಲ್ಲಿ ಖರ್ಚು ಮಾಡಿರೋದು ನಾನು.
ಮತ್ತೆ ಕ್ಯಾಶ್ ಏನಕ್ಕೆ ಇಸ್ಕೊಂಡಿದ್ದೆ ಮೊನ್ನೆ?
ಮೊನ್ನೆ ಅದು ಬೇರೆದಕ್ಕೆ, ಅದು ಬೇರೆ ಬೇರೆ ಕೊಟ್ಟಿದ್ದದು.
ಯಾವುದೋ ಅದೇ, ಅದು ಬೇರೆ ಇದು ಬೇರೆ ಅನ್ಕೊಂಡು ಕಾಗೆ ಆರಿಸ್ತಾ ಇರೋದು.
ಇದು ಇಲ್ಲ ಇಲ್ಲ ಇಲ್ಲ, ಇದು ನನ್ನ ಕಾಸಲ್ಲೇ ತೊಗೊಂಡಿದ್ದು. ಇದು ಆ್ಯನಿವರ್ಸರಿ ಗಿಫ್ಟ್ ಅಂತ ಕೊಡ್ಬೇಕಂತ ಹೇಳಿದ್ರೆ ಎಲ್ಲ ಜಿಪೇ ಮಾಡ್ಬಿಡು. ತೊಗೊಂಡಿರೋದೆಲ್ಲ ಇನ್ನೊಂದು ಹತ್ತು ಸಾವಿರ ಖರ್ಚು ಮಾಡಿದ್ದೀನಿ ಇವತ್ತು. ಎಲ್ಲ ಜಿಪೇ ಮಾಡ್ಬಿಡು, ಫುಲ್ ಖುಷಿ ಆಗ್ಬಿಡ್ತೀನಿ ನಾನು. ಇದು ಫಸ್ಟ್ ಟೈಮ್ ನಾನು ಒಬ್ಬಳೇ ಮೆಟ್ರೋನಲ್ಲಿ ಬೇರೆ ಬಂದಿದ್ದೀನಿ. Oh my God. So guys, if you all are wondering, ಅದ್ದಿ ನಮ್ಮ ಮನೇಲಿ ಇಲ್ಲ. ಅದ್ದಿ ನಮ್ಮ ಮಮ್ಮಿ ಮನೇಲಿದ್ದಾನೆ. ನಮ್ಮ ಮನೆಗೆ ಬರಲ್ಲ ಅಂತ ಫುಲ್ ಡಿಸೈಡ್ ಮಾಡಿಬಿಟ್ಟಿದ್ದಾನೆ ಅವನು. ಎಷ್ಟು ಕರೆದ್ರೂ ಬರ್ತಾ ಇಲ್ಲ. ಸಮ್ಮರ್ ಕ್ಯಾಂಪ್ ಕೂಡ ಆಗೋಗಿದೆ. ಸೊ ಅದೇ ರೀಸನ್ಗೆ ಅವ್ನ ಮನೇಲಿಲ್ಲ ಅಂತ ನಾನು ಶಾಪಿಂಗ್ ಹೋಗಿದ್ದೆ ಅಷ್ಟೇ. So I think I am way too excited in this video. ಏನೂ ಅನ್ಕೊಂಬೇಡಿ, ಓವರ್ ಆ್ಯಕ್ಟಿಂಗ್ ಮಾಡ್ತಾಯಿದ್ದೀನಿ ಅಂತ ಹೇಳ್ಬಿಟ್ಟು, ಪ್ಲೀಸ್. ಸೊ ನೆಕ್ಸ್ಟು ನಾಳೆ ಸಿಗೋಣ. ನಾಳೆ ಹೆಂಗೋಗುತ್ತೆ ದಿನ ನೋಡೋಣ.